ಪ್ರಿಯ ವೀಕ್ಷಕರೇ, ನಿಮ್ಮ CN23 news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದಿನ ಅಧ್ಯಾಯಗಳು ಹೇಳುತ್ತಿದ್ದವು, ಅಧ್ಯಯನಗಳ ಪ್ರಕಾರ ವಾರಕ್ಕೊಮ್ಮೆ ಅಥವಾ 15 ದಿನಕ್ಕೊಮ್ಮೆ, ತಿಂಗಳಿಗೆ ಒಮ್ಮೆ ಮದ್ಯಪಾನ ಸೀಮಿತವಾಗಿ ಮಾಡುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದು ಎಂದು ಹಿಂದಿನ ಅಧ್ಯಾಯಗಳು ಹೇಳುತ್ತಿದ್ದವು. ಆದರೆ ಇಂದಿನ ಅಮೆರಿಕದ ಹೊಸ ಅಧ್ಯಯನದ ಪ್ರಕಾರ ಮದ್ಯಪಾನ ಮಾಡುವುದೇ ಡೇಂಜರ್ ಎಂದು ಅಮೆರಿಕದ ಹೊಸ ಅಧ್ಯಯನ ಹೇಳಿದೆ ವೀಕ್ಷಕರೇ. ಪ್ರತಿನಿತ್ಯ ಮದ್ಯಪಾನ ಸೇವನೆ ಮಾಡುವವರಲ್ಲದೆ ಅಪರೂಪಕ್ಕೊಮ್ಮೆ ಮದ್ಯಪಾನ ಸೇವನೆ ಮಾಡುವವರು ಇದ್ದಾರೆ. ಆದರೆ ಅವರು ಸ್ವಲ್ಪ ಮದ್ಯಪಾನ ಮಾಡುವುದರಿಂದ ಆರೋಗ್ಯಕ್ಕೇನು ಸಮಸ್ಯೆ ಇಲ್ಲ ಅಂದುಕೊಳ್ಳುತ್ತಾರೆ. ಅದು ತಪ್ಪು ಕಲ್ಪನೆ. ಕೆಲ ಹೊಸ ಅಧ್ಯಯನಗಳ ವರದಿಯ ಪ್ರಕಾರ ಅದಾಗಲೇ ಮದ್ಯ ಸೇವನೆಗೂ ಕೂಡ ಅನಾರೋಗ್ಯದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳುತ್ತದೆ. ಅಪರೂಪಕ್ಕೆ ಮದ್ಯ ಸೇವನೆ ಮಾಡಿದರೂ ಅನಾರೋಗ್ಯದಿಂದ ತಪ್ಪಿಸಿಕೊಳ್ಳಲು ಆಗುವುದಿಲ್ಲ ಎಂದು ಹೊಸ ಸಂಶೋಧನೆಯಿಂದ ತಿಳಿದು ಬಂದಿದೆ ಕಣ್ರಿ. ಹೌದು, ಇತ್ತೀಚೆಗೆ ವೈರಲ್ ಆಗಿರುವ ವಿಡಿಯೋದಲ್ಲಿ ಅಮೆರಿಕ ಮೂಲದ ಗ್ಯಾಸ್ಟ್ರೋಎಂಟರಾಲಜಿಸ್ಟ್ ಡಾಕ್ಟರ್ ಸೌರಭ್ ಸೇಥಿಯವರು ಯಾವುದೇ ಪ್ರಮಾಣದಲ್ಲಿ ಆಲ್ಕೋಹಾಲ್ ನಿಜವಾಗಿಯೂ ಸುರಕ್ಷಿತ ಅಲ್ಲ ಎಂದು ಒತ್ತಿ ಹೇಳಿದ್ದಾರೆ. ಎಷ್ಟೇ ಪ್ರಮಾಣದಲ್ಲಿ ಮದ್ಯಪಾನ ಮಾಡುವುದರಿಂದ ಬಾಯಿ, ಗಂಟಲು, ಧ್ವನಿಪೆಟ್ಟಿಗೆ, ಅನ್ನನಾಳ, ಸ್ತನ, ಯಕೃತ್ ಸೇರಿದಂತೆ ಕನಿಷ್ಠ 7 ಬಗೆಯ ಕ್ಯಾನ್ಸರ್ ರೋಗ ಬರುವ ಸಾಧ್ಯತೆ ಹೆಚ್ಚು ಎಂದು ಅವರು ಹೊಸ ವರದಿಯಲ್ಲಿ ಉಲ್ಲೇಖಿಸಿದ್ದಾರೆ. ಧೂಮಪಾನ ಹಾಗೂ ಬೊಜ್ಜು ಬಳಿಕ ಅಮೆರಿಕದಲ್ಲಿ ಕ್ಯಾನ್ಸರ್ಗೆ ತಡೆಗಟ್ಟಬಹುದಾದ ಮೂರನೇ ಪ್ರಮುಖ ಕಾರಣವೆಂದರೆ ಮದ್ಯಪಾನ ಎಂದಿದ್ದಾರೆ. ಅದಾಗಲೇ ಮದ್ಯ ಸೇವನೆ ಒಳ್ಳೆಯದಲ್ಲ, ಕೆಟ್ಟದ್ದು ಎಂದು ಈ ಅಧ್ಯಯನದಿಂದ ತಿಳಿದು ಬಂದಿದೆ. ಈ ಹಿಂದೆ ನಡೆದಂಥ ಅಧ್ಯಯನಗಳ ಪ್ರಕಾರ ಲಘು ಮದ್ಯಪಾನ ಅಂದರೆ ಆಗಾಗ ಮದ್ಯಪಾನ ಮಾಡುವುದು, ಅಲ್ಪ ಪ್ರಮಾಣದಲ್ಲಿ ಮದ್ಯ ಸೇವಿಸುವುದರಿಂದ ಕೆಲವೊಂದು ರೋಗಗಳಿಗೆ ಅಪಾಯವನ್ನು ಸ್ವಲ್ಪ ಕಡಿಮೆ ಮಾಡಬಹುದು ಎಂದು ಸೂಚಿಸಿತ್ತು. ಆದರೆ ರಾಷ್ಟ್ರೀಯ ಆರೋಗ್ಯ ಸಂಸ್ಥೆ ನಡೆಸಿದ ಇತ್ತೀಚಿನ ಮೆಗಾ ವಿಶ್ಲೇಷಣೆಯಲ್ಲಿ ಈ ಹಳೆಯ ತೀರ್ಮಾನ ತಪ್ಪು ಎಂದು ಹೇಳಿಕೊಂಡಿದೆ. ಮಯೋ ಕ್ಲಿನಿಕ್ ಪ್ರಕಾರ ಯಾವುದೇ ಪ್ರಮಾಣದಲ್ಲಿ ಮದ್ಯ ಸೇವಿಸಿದರೂ ಆರೋಗ್ಯಕ್ಕೆ ಅಪಾಯವಿದೆ ಎಂದು ಈ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಹಿಂದಿನ ವರದಿಗಳ ಪ್ರಕಾರ ಸೀಮಿತವಾಗಿ ಮದ್ಯಪಾನ ಮಾಡುವುದು ಅಥವಾ ವಾರಕ್ಕೊಮ್ಮೆ, 15 ದಿನಕ್ಕೊಮ್ಮೆ, ತಿಂಗಳಿಗೊಮ್ಮೆ ಮದ್ಯಪಾನ ಮಾಡುವುದರಿಂದ ಯಾವುದೇ ತೊಂದರೆ ಇಲ್ಲ ಎಂದು ಹಿಂದಿನ ಅಧ್ಯಯನ ವರದಿ ತಿಳಿಸಿತ್ತು. ಆದರೆ ಇತ್ತೀಚೆಗೆ ಅಮೆರಿಕದ ಅಧ್ಯಯನ ವರದಿಗಳ ಪ್ರಕಾರ ಲಘು ಮದ್ಯಪಾನವು ಆರೋಗ್ಯಕ್ಕೆ ತುಂಬ ತೊಂದರೆ ಕೊಡುತ್ತದೆ ಎಂದು ಹೊಸ ಅಧ್ಯಯನ ಹೇಳಿದೆ ಕಣ್ರಿ. ಮದ್ಯಪಾನ ಮಾನವನ ಎಲ್ಲ ಆರೋಗ್ಯಗಳನ್ನು ನಾಶ ಮಾಡುವುದರಲ್ಲಿ ಯಾವುದೇ ಅನುಮಾನಗಳು ಇಲ್ಲ. ಮದ್ಯ ವ್ಯಸನಿಗಳು ಇಂದು ದೇಶಾದ್ಯಂತ, ಪ್ರಪಂಚದಾದ್ಯಂತ ಹೆಚ್ಚಿರುವ ಕಾರಣ ಈ ಅಧ್ಯಯನ ವರದಿಯಿಂದ ಇನ್ನಾದರೂ ಮದ್ಯ ವ್ಯಸನಿಗಳು ಜಾಗೃತ ಆಗಬೇಕು ಎಂಬುದು ಈ ನಮ್ಮ ವರದಿಯ ವಿಶೇಷತೆ ಕಣ್ರಿ. ಮದ್ಯ ಸೇವನೆ ಎಂದಿಗೂ ಮಾನವನಿಗೆ ಒಳ್ಳೆಯದಲ್ಲ ಎಂದು ಇತ್ತೀಚಿನ ವರದಿಗಳ ಪ್ರಕಾರ ಅತ್ಯಂತ ಮದ್ಯ ಸೇವನೆ ಡೇಂಜರಸ್ ಎಂದು ಅಮೆರಿಕದ ಅಧ್ಯಯನ ವರದಿ ತಿಳಿಸಿದೆ. ಇನ್ನಾದರೂ ಮದ್ಯ ವ್ಯಸನಿಗಳು ಮದ್ಯ ಸೇವನೆಯಿಂದ ದೂರಾಗಿರಿ ಎಂಬುದೇ ನಿಮ್ಮ CN23 news channel ಮೂಲಕ ನಾವಿಲ್ಲಿ ತಿಳಿಸುತ್ತಿದ್ದೇವೆ. ಹಿಂದಿನ ಅಧ್ಯಾಯಗಳು ಏನೇ ಇದ್ದರೂ ಇಂದಿನ ಅಧ್ಯಯನಕ್ಕೆ ನಾವು ತಲೆ ಬಾಗಲೇಬೇಕು ಕಣ್ರಿ. ಮದ್ಯಪಾನ ಯಾವುದೇ ಕಾರಣಕ್ಕೂ ಆರೋಗ್ಯಯುತ ಪುರುಷನಿಗೆ ಒಳ್ಳೆಯದಲ್ಲ. ಇದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ. ಆದರೂ ಮದ್ಯಪಾನ ವ್ಯಸನಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿಯಾಗುತ್ತಿದೆ. ಇತ್ತೀಚೆಗೆ ಸರ್ಕಾರಗಳು ಮದ್ಯದ ಬೆಲೆಯನ್ನು ದುಪ್ಪಟ್ಟಾಗಿ ಏರಿಸಿದ್ದರೂ ಮದ್ಯ ವ್ಯಸನಿಗಳ ಸಂಖ್ಯೆ ಏನು ಯಾವುದೇ ಕಾರಣಕ್ಕೂ ಕಡಿಮೆಯಾಗ್ತಿಲ್ಲ ಕಣ್ರಿ. ಮದ್ಯ ವ್ಯಸನಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರುತ್ತಿರುವಂಥ ಇಂಥ ಕಾಲದಲ್ಲಿ ಈ ಅಮೆರಿಕದ ಈ ಅಧ್ಯಯನ ವರದಿ ಭಯ ಹುಟ್ಟಿಸುವಂತಿದೆ. ಇನ್ನಾದರೂ ಮದ್ಯ ವ್ಯಸನಿಗಳ ಸಂಖ್ಯೆ ಕಡಿಮೆಯಾಗಲಿ ಎಂಬುದೇ ನಮ್ಮ ಈ CNN 23 news channel ವರದಿಯ ಅಂಬೋಣವಾಗಿದೆ ಕಣ್ರಿ. ಇಡೀ ಪ್ರಪಂಚದಾದ್ಯಂತ ಮದ್ಯ ವ್ಯಸನಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ವ್ಯಾಪಕವಾಗಿ ಹೆಚ್ಚುತ್ತಿದ್ದರೂ ಈ ಮದ್ಯ ವ್ಯಸನಿಗಳು ಈ ನಿಟ್ಟಿನಲ್ಲಿ ಗಮನ ಹರಿಸದೇ ಇದ್ದು ತಮ್ಮ ಆರೋಗ್ಯವನ್ನು ದಿನದಿಂದ ದಿನಕ್ಕೆ ಕೆಡಿಸಿಕೊಳ್ಳುತ್ತಿರುವುದು ನಾವು ಪ್ರತಿದಿನ ರಾಜ್ಯಾದ್ಯಂತ, ದೇಶಾದ್ಯಂತ, ವಿದೇಶದಾದ್ಯಂತ ನೋಡುತ್ತಿದ್ದೇವೆ ಕಣ್ರಿ. ನಮ್ಮ ಭಾರತಕ್ಕೆ ಹೋಲಿಸಿದರೆ ವಿದೇಶದಲ್ಲಿ ಹೆಣ್ಣು ಮಕ್ಕಳು ಸಹ ಅತ್ಯಂತ ಮದ್ಯ ವ್ಯಸನಿಯಾಗಿರುವುದು ದುರಂತ ಸಂಗತಿ ಕಣ್ರಿ. ವಿದೇಶಕ್ಕೆ ಹೋಲಿಸಿದರೆ ನಮ್ಮ ಭಾರತದ ಹೆಣ್ಣು ಮಕ್ಕಳು ಮದ್ಯ ವ್ಯಸನಿಗಳ ಸಂಖ್ಯೆಯಲ್ಲಿ ಬಹಳ ವಿರಳವಾಗಿದ್ದಾರೆ. ಆದರೂ ಮದ್ಯ ವ್ಯಸನ ಹಿಂದೆ ತ್ಯಜಿಸಿ ಎಂದು ಈ ವರದಿಗಳ ಮೂಲಕ ನಿಮ್ಮ CN23 news channel ಮತ್ತೊಮ್ಮೆ ಕೇಳಿಕೊಳ್ಳುತ್ತದೆ. ಯಾವುದೇ ಕಾರಣಕ್ಕೂ ಮದ್ಯಪಾನ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಮದ್ಯಪಾನ ಹಾಗೂ ಧೂಮಪಾನ ಆರೋಗ್ಯದ ಮೇಲೆ ವ್ಯಾಪಕವಾದ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ ಎಂದು ಎಲ್ಲ ಅಧ್ಯಯನದ ವರದಿಗಳು ತಿಳಿಸಿವೆ. ಆದರೂ ದಿನದಿಂದ ದಿನಕ್ಕೆ ಮದ್ಯ ವ್ಯಸನಿಗಳ ಸಂಖ್ಯೆ ಏರುತ್ತಲೇ ಹೋಗುತ್ತಿರುವುದು ಇದು ಇಡೀ ಪ್ರಪಂಚದ ದುರಂತ ಎಂದರೂ ತಪ್ಪಾಗಲಾರದು. ಇದು ಈ ದುರಂತ ಕತೆ ಒಂದು ನಾಡಿಗೆ ಸೀಮಿತವಾಗಿಲ್ಲ, ಇಡೀ ಪ್ರಪಂಚಕ್ಕೆ ಮದ್ಯ ವ್ಯಸನಿ ಹರಡಿ ಹೋಗಿದೆ.